ಇನ್ನು ಬ್ಯಾರಕ್ಗಳಲ್ಲಿ ಮೊಬೈಲ್ ಇದ್ವಾ, ಆಯುಧಗಳಿದ್ವಾ, ಇದೆಲ್ಲದೂ ಕೂಡ CCB ದಾಳಿಗೂ ಮೊದಲನೇ ಈ ಸುದ್ದಿ ಹಬ್ಬಿತು, ಏನೋ ಎಡವಟ್ಟಾಗಿದೆ ಅಂತ. ಎಡವಟ್ಟಾಗಿದ್ದೊಂದೇ ತಡ, ಅಲ್ಲಿದ್ದಂಥ ವಸ್ತುಗಳನ್ನು ಶಿಫ್ಟ್ ಮಾಡಲಾಯಿತು. ಶುಕ್ರವಾರ ರಾತ್ರಿ ಜೈಲಿನ ಅಧಿಕಾರಿಗಳೇ ಸೇರ್ಕೊಂಡು ಅಲ್ಲಿಂದ ಶಿಫ್ಟ್ ಮಾಡಿದ್ರು. ಅದರ ವಿವರಗಳೆಲ್ಲವೂ ಕೂಡ ಪೊಲೀಸರು ಸಿಕ್ಕಿವೆ. ಏನೇನು ನಿಷೇಧಿತ ವಸ್ತುಗಳಿದ್ವು, ಮಾರಕಾಸ್ತ್ರಗಳು ಇದ್ವಾ ಗೊತ್ತಿಲ್ಲ. ಆದರೆ ಎಣ್ಣೆ ಗಿಣ್ಣೆ ಇದ್ದಿದ್ದಂತೂ ಪಕ್ಕ ಅಲ್ಲಿ ಅನ್ನುವಂಥದ್ದಿದೆ. ಅಲ್ಲಿ ಬೇಕಾದಂಥ ವಸ್ತುಗಳು ಯಾವ್ಯಾವ ಇತ್ತಲ್ಲ, ಮೊಬೈಲ್ಗಳು, ಆಯುಧಗಳು, ಎಣ್ಣೆ, ಇದೆಲ್ಲವನ್ನೂ ಕೂಡ ಬೇರೆ ಕಡೆಗೆ ಶಿಫ್ಟ್ ಮಾಡಲಾಗಿದೆ. ಇದು ನಮ್ಮ ಜೈಲುಗಳ ಸ್ಥಿತಿ. ಇನ್ನೆಷ್ಟರ ಮಟ್ಟಿಗೆ ಇನ್ನು ಈ ಮನಸ್ಥಿತಿಗಳು ಬದಲಾಗ್ತವೆ ಹೇಳಿ. ಕಿರಣ್, ಹಿಂದೂ ಕೂಡ ನನಗೆ ಜ್ಞಾಪಕ ಇದೆ, ಇದೇ ಜೈಲಲ್ಲಿ ಏನೇನು ಕಳ್ಳಾಟಗಳಾಗ್ತಾ ಇದೆ ಅದರ ಸಂಪೂರ್ಣ ವಿವರಗಳನ್ನು ನೀವು ಕೊಟ್ಟಿದ್ರಿ. ಜೊತೆಗೆ ಇಲ್ಲಿ ಮಾತ್ರ ಅಲ್ಲ, ಹಿಂಡಲಗಾ ಜೈಲಿನಲ್ಲಿ ಒಬ್ಬ VVIP ರಾಜಕಾರಣಿಗೆ ಯಾವ ರೀತಿ ಸವಲತ್ತುಗಳು ಸಿಗ್ತಾ ಇವೆ ಅನ್ನೋದನ್ನು ಕೂಡ ನಾವು ವರದಿ ಮಾಡಿದ್ವಿ. ಈ ಜೈಲುಗಳ ಹಣೆ ಬರವೇ ಹಿಂಗಾಯಿತು ಅಂತಂತಂದರೆ ಇನ್ನೇನು ಒಳಗಡೆ ಇದ್ದಂಥವ್ರು ಎಷ್ಟರ ಮಟ್ಟಿಗೆ ಬದಲಾಗ್ಲಿಕ್ಕೆ ಸಾಧ್ಯ ಕಿರಣ್? ಎಲ್ಲ ಒಂದು ಕಡೆಗೆ ಏನು ಅಂದರೆ ಈ ಕ್ರೈಮಿನ ಮನಸ್ಸು ಹೋಗಿ ಒಳ್ಳೆಯವರಾಗಿ ಹೊರಗಡೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಜೈಲಿರೋದು. ಇಲ್ಲಿ ಇನ್ನೂ ಕೂಡ ಈ ಕ್ರೈಮ್ ವಿಚಾರಗಳನ್ನೇ ತುಂಬ್ಕೊಂಡ್ಬಿಟ್ರೆ ಅಥವಾ ಇವರ ಈ ಆರಾಮಾಗಿ ಎಂಜಾಯ್ ಮಾಡಿಬಿಟ್ರೆ ಇನ್ನಿವ್ರು ಎಷ್ಟರ ಮಟ್ಟಿಗೆ ಬದಲಾಗಕ್ಕೆ ಸಾಧ್ಯ ಅವರು?
ಖಂಡಿತ ರಂಗನಾಥ್, ಈಗಾಗಲೇ ಸಂಬಂಧಪಟ್ಟಂತೆ ನಾವು ಕೂಡ 3 ವರ್ಷಗಳಿಂದ ಒಂದು ದೊಡ್ಡ ಸ್ಟಿಂಗ್ ಮಾಡಿದ್ವಿ. ಸುಮಾರು 3 ತಿಂಗಳು ಜೈಲಲ್ಲಿ ಅಲ್ಲಿ ನಡೀತಾ ಇರುವಂಥ ಏನು ಕರ್ಮಕಾಂಡಗಳ ಬಗ್ಗೆ ಸಾಕಷ್ಟು ಒಂದು ಮಾಡಿದ್ವಿ. ಅಲ್ಲಿ ಮೊಬೈಲ್ ಕೊಡೋಕ್ಕೆ ಎಷ್ಟು ದುಡ್ಡು ಅದಕ್ಕೆ ತಗೋತಾರೆ, ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಅದು ಸ್ಮಾರ್ಟ್ ಫೋನ್ಗೆ ಎಷ್ಟು ದುಡ್ಡು, ಬರೀ ಫೋನ್ಗೆ ಎಷ್ಟು ದುಡ್ಡು, ಜೊತೆಗೆ ಊಟಕ್ಕೆ ಸಂಬಂಧಪಟ್ಟಂತೆ, ರೇಷನ್ಗೆ ಸಂಬಂಧಪಟ್ಟಂತೆ, ಅಲ್ಲಿ ಫೆಸಿಲಿಟೀಸ್ಗೆ ಎಣ್ಣೆ ಪಾರ್ಟಿ ಮಾಡೋಕ್ಕೆ ಎಷ್ಟು ದುಡ್ಡು ಅನ್ನೋದು ಸ್ಟೇಜ್ ಬೈ ಸ್ಟೇಜ್ ನಾವು ಕೂಡ ಅದನ್ನು ಸ್ಟಿಂಗ್ ಮಾಡಿ ಅದನ್ನು ಎಕ್ಸ್ಪೋಸ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಕಡಿವಾಣ ಆಗಿದೆ ಅನ್ನೋ ಒಂದು ಭಾವಿಸಿದೆ. ಆದರೆ ಈಗ ಇಲ್ಲೆಲ್ಲ ನೋಡ್ತಾ ಇದ್ರೆ ಬಹುಶಃ ಇದು ಕೂಡ ಮತ್ತೆ ಕ್ಯಾರಿಯೋರ್ ಆಗಿದೆ. ಅಲ್ಲಿ ಬರುವಂಥ VIPಗಳಲ್ಲಿ ಮುಖ್ಯವಾಗಿ ಅದು ದರ್ಶನ್ ಇರ್ಬೋದು, ಬೇರೆ ಬೇರೆಯವರು ಸಂಬಂಧಪಟ್ಟಂತೆ VIPಗಳಿಗಿರ್ಬೋದು, ಸಾಕಷ್ಟು ಮಟ್ಟದಲ್ಲಿ ಅವ್ರಿಗೆ ಅಲ್ಲಿ ದುಡ್ಡನ್ನು ಇಸ್ಕೊಂಡು ಜೈಲ್ ಅಧಿಕಾರಿಗಳು ಅವ್ರಿಗೆ ವ್ಯವಸ್ಥೆಯನ್ನು ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ನೀವು ಗಮನಿಸ್ಬೋದು, ಅಲ್ಲಿರುವಂಥ ಜೈಲಲ್ಲಿ ವಿಲ್ಸನ್ ಗಾರ್ಡನ್ ನಾಗಂತ ಏನು ರೌಡಿ ಶೀಟರ್ ಇರ್ತಾನೆ, ಆತ ಕಂಪ್ಲೀಟಾಗಿ ಅಲ್ಲಿ ಜೈಲಲ್ಲಿ ಇತ್ಕೊಂಡು ದರ್ಶನ್ಗೆ ಎಲ್ಲಾ ರೀತಿಯ ವ್ಯವಸ್ಥೆಯನ್ನು ಮಾಡ್ತಾ ಇರೋದು. ಅಂದ್ರೆ ಬೆಂಗಳೂರು ಬನಶಂಕರಿಯಲ್ಲಿ ಇರುವಂಥ ಶಿವಾಜಿ ಹೋಟೆಲ್ ಏನು ಫೇಮಸ್ ಮಿಲಿಟರಿ ಹೋಟೆಲ್ ಇದೆ, ಅಲ್ಲಿಂದನೇ ಬಿರಿಯಾನಿ ಹೋಗ್ತಾ ಇದೆ. ಅಲ್ಲೇ ಸಂಬಂಧಪಟ್ಟಂತೆ ಅಲ್ಲಿಂದನೇ ಕೂಡ ಡೈರೆಕ್ಟ್ ಆಗಿ ಹೋಗ್ತಾ ಇದೆ, ಪ್ಯಾಕಲ್ಲೇ ಕೂಡ ಹೋಗ್ತಾ ಇದೆ, ಪ್ರತಿದಿನ ಕೂಡ ಹೋಗ್ತಾ ಇದೆ ಅಲ್ಲ ಅದನ್ನು ಕೂಡ. ಆದ್ರೆ ಮೇಲ್ನೋಟಕ್ಕೆ ಮಾತ್ರ ಇವರು ಅರ್ಜಿ ಸಲ್ಲಿಸಿ ಮನೆ ಊಟ ಬೇಕು ಅಂತಾರೆ. ಈ CCB ಪೊಲೀಸರು ಕೂಡ ಶನಿವಾರ ದಾಳಿ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಹಿನ್ನೆಲೆಯಲ್ಲಿ ಶುಕ್ರವಾರ ರಾತ್ರಿನೇ ರಾತ್ರಿ 11:05 11:25 ಅಲ್ಲಿರುವಂಥ CCTV ಫುಟೇಜನ್ನು ಕಂಪ್ಲೀಟಾಗಿ ತಗೊಂಡಿದ್ದಾರೆ. ಅಲ್ಲಿ ಏನೇನು ಆಗ್ತಾ ಇದೆ ಅದು ಸಂಬಂಧಕ್ಕೆ ನೈಟ್ 11:05 11:25, ಸುಮಾರು 20 ನಿಮಿಷಗಳ ಕಾಲ ಅಲ್ಲಿ ಇಡೀ ಒಂದು ಸರೌಂಡಿಂಗ್ಸಲ್ಲಿ ಏನೇನಾಯ್ತು, ಯಾಕೆಂದರೆ ನೆಕ್ಸ್ಟ್ ಡೇ CCB ಅವ್ರು ರೈಡ್ ಮಾಡ್ತಾರೆ, ಅಲ್ಲಿ ಏನೂ ಕೂಡ ಸಿಗಬಾರ್ದು, ಅಲ್ಲಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಅಂತ ಅಲ್ಲಿದ್ದಂಥ ರೂಮ್ನ ಯಾವ ರೀತಿ ಕ್ಲೀನ್ ಮಾಡಿದ್ದಾರೆ, ಯಾವ ರೀತಿ ಅಲ್ಲಿದ್ದಂಥ ಗಾರ್ಬೇಜ್ ಅಂದ್ರೆ ಬಾಕ್ಸ್ಗಳು ಏನಿಂತ ಅದನ್ನು ಹೊರಗಡೆ ಹೆಂಗೆ ತೊಗೊಂಡೋಗಿದ್ದಾರೆ, ಎಲ್ಲವೂ ಕೂಡ CCTV footage ಈಗಾಗಲೇ ಸಿಕ್ಕಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಅದನ್ನ CCB ಅಧಿಕಾರಿಗಳು ಈಗಾಗಲೇ ಸಂಬಂಧಪಟ್ಟಂತೆ ಹಿರಿಯ ಅಧಿಕಾರಿಗಳು ಕೂಡ ಗಮನಕ್ಕೆ ತಂದಿದ್ದಾರೆ. ರಂಗನಾಥ್.
ಓಕೆ ಕಿರಣ್, ನಾವು ವಿಡಿಯೋ ಕಾಲ್ ಮಾಡಿದ್ದ ದೃಶ್ಯಾವಳಿಗಳನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ರೌಡಿಗಳ ಜೊತೆಗೆ, ರೌಡಿಗಳ ಮಕ್ಕಳ ಜೊತೆಗೆ ದರ್ಶನ್ ಮಾತಾಡ್ತಿರೋದು ಅಂದರೆ ಇನ್ನೆಷ್ಟರ ಮಟ್ಟಿಗಿದೆ ಸ್ಥಿತಿ ಲೆಕ್ಕ ಹಾಕೊಳ್ಳಿ. ಇದನ್ಯಾರಾದರೂ ಜೈಲು ಅನ್ನೋಕ್ಕೆ ಸಾಧ್ಯನಾ? ಒಂದು ವ್ಯವಸ್ಥೆ ಅನ್ನುವಂಥದ್ದು ಇದೆಯಾ? ಹೋಗಲಿ, ಹೋಮ್ ಮಿನಿಸ್ಟರ್ ಏನು ಹೇಳ್ತಾರೆ ಇದ್ರ ಬಗ್ಗೆ, ಕಮಿಷನರ್ ಏನು ಹೇಳ್ತಾರೆ? ಮುಖ ಇರಲಿಲ್ಲ ಮಾತಾಡುವಂಥ ಸಂದರ್ಭದಲ್ಲಿ, ಅವರಿಗೆ ನಾಚಿಕೆ ಆಗಬೇಕು ನಿಜಕ್ಕೂ ಈ ವ್ಯವಸ್ಥೆಗೆ. ಶೇಮ್.